ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ಒಂದು ಮಗುವಿನ ಜೀವನವನ್ನು ರೂಪಿಸಿ. ಯಾವುದಾದ್ರೂ ಒಂದು ಮಗುವಿನ ಜೀವನವನ್ನು ರೂಪಿಸಿ ಅಂತ ಹೇಳ್ತಿದ್ದಾರೆ. ಯಾವ ಮಗು ಅಂತ ಈಗ ನೋಡೋಣ. ಇವ್ರೇನು ಹೇಳ್ತಾ ಇದ್ದಾರೆ, ಒಂದು ಒಂದು ಚಿಕ್ಕ ಸ್ಟೋರಿ ಹೇಳೋದ್ರ ಮೂಲಕ, ಅಂದರೆ ರಿಯಲ್ ಆಗಿ ನಡೆದಿರೋದು. ಅವರು ಮತ್ತು ಅವರ ಮಗ, ನಾಲ್ಕು ವರ್ಷದ ಮಗ, ಅವರು ಮತ್ತು ಅಂದರೆ ರಾಬಿನ್ ಶರ್ಮಾ ಅವರು ಮತ್ತು ನಾಲ್ಕು ವರ್ಷದ ಮಗ ಇಬ್ಬರು ಹೋಟೆಲ್ಗೆ ಹೋದ್ರಂತೆ. ಹೋಟೆಲ್ಗೆ ಹೋಗಿ ಆರ್ಡರ್ ಮಾಡಿದ್ರಂತೆ. ಆರ್ಡರ್ ಮಾಡಿದಾಗ ಇವರು ಸ್ಯಾಂಡ್ವಿಚ್ ಆರ್ಡ್ರ್ ಮಾಡಿದ್ರಂತೆ. ಮಕ್ ಮಗು ಸ್ಯಾಂಡ್ವಿಚ್ ಆರ್ಡ್ರ್ ಮಾಡ್ತಂತೆ, ತೊಗೊಂಡು ಬಂದು ಕೊಟ್ರಂತೆ. ಆಗ ಮಗು ಇಮಿಡಿಯೇಟಾಗಿ ಆ ಸುತ್ತ ಇರುವಂತಹ ಸ್ವಲ್ಪ ಬ್ಲ್ಯಾಕ್ ಆಗಿರುವಂತಹ ರಫ್ ಆಗಿರುವಂಥದ್ದನ್ನೆಲ್ಲ ತೆಗೆದು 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 ಸೈಡಿಗೆ ಇಟ್ಬಿಟ್ಟು ಒಳಗಡೆ ಬಿಸಿ ಬಿಸಿಯಾಗಿ ಸಾಫ್ಟಾಗಿ ಯಾವುದಿದೆ ಆ ಬ್ರೆಡ್ನ ಮಾತ್ರ ಇದು ತಿನ್ನೋಕ್ಕೆ ಶುರು ಮಾಡ್ತಂತೆ. ಮಗು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಆಗ ಇವರು ಅದನ್ನೇ ನೋಡ್ತಾ ಇದ್ರಂತೆ, ನನ್ನ ಮಗನಿಗೆ ಇವ್ರು ಹೆಂಗೆ ತೊಗೊಂಡಿದ್ದಾರೆ ವಿಷಯನ ಅಂತ. ಸಿ ಕೆಲವು ಅಂದರೆ ಟ್ರೈನರ್ಸ್, ಕೋಚರ್ಸ್, ಈ ರಿಲೇಟೆಡ್ ಬುಕ್ಗಳನ್ನು ಬರೆಯೋರು, ಸಾಹಿತಿಗಳು, ಇವರೆಲ್ಲ ಹೇಗೆ ಅಂದರೆ ಯಾವುದೇ ವಿಚಾರದಲ್ಲೂ ಕೂಡ ಅವ್ರು ಏನನ್ನ ಕಲಿಬೋದು, ಏನನ್ನ ನಾನು ತೊಗೊಬೋದು, ಏನನ್ನ ಪ್ರಪಂಚಕ್ಕೆ ಕೊಡ್ಬೋದು ಅಂತಲೇ ಯೋಚನೆ ಮಾಡ್ತಾ ಇರ್ತಾರೆ. ಓಕೆ, ಸೊ ಹಾಗೆ ಇವರು ಆ ಮಗು ಅದನ್ನು ತಿನ್ನಬೇಕಾದ್ರೆ ಯೋಚನೆ ಮಾಡಿದ್ರಂತೆ, ಇಡೀ ಬ್ರೆಡ್ಡನ್ನು ತಿಂದೆ ತುಂಬ ನೀಟಾಗಿ ಯೋಚನೆ ಮಾಡಿ ನನಗೇನು ಬೇಕು ಅಂತ ಗೊತ್ತು ಮಾಡಿಕೊಂಡು ಸುತ್ತ ಇರುವಂಥದ್ದನ್ನು ತೆಗೆದು, ಗಟ್ಟಿ ಇರೋ ಅಂಶನ ತೆಗೆದು ಬೆಚ್ಚಗಿರುವಂಥ ಸಾಫ್ಟಾಗಿರೋ ಭಾಗನ ಮಗು ತಿಂತಾ ಇರೋ ಅಷ್ಟು ತಿನ್ನೋ ಅಷ್ಟು ತಿಳುವಳಿಕೆ ಮಗುಗೆ ಬಂದಿದೆ. ಅಂದರೆ ನನಗೇನು ಬೇಕು ಅದನ್ನು ತೊಗೊಂಡು ಏನು ಬೇಡ ಅನ್ನೋದನ್ನು ಬಿಡೋ ಅಂಥ ಒಂದು ಕ್ವಾಲಿಟಿ ಮಗುಗೆ ಬಂದಿದೆ ಅಂತ ಯೋಚನೆ ಮಾಡಿದ್ರಂತೆ. ಇದ್ರ ಮೇಲೆ ನೆಕ್ಸ್ಟ್ ಹೇಳ್ತಾ ಇದ್ದಾರೆ ಇದನ್ನು ನಮ್ಮ ಲೈಫ್ಗೆ ಹೇಗೆ ಅಪ್ಲೈ ಮಾಡ್ಕೋಬೇಕು ಅಂತ. ಇವರು ಏನು ಹೇಳ್ತಾರೆ ಅಂದರೆ, ನಾವು ಕಲಿಬೇಕಾಗಿರುವಂತಹ ಎಷ್ಟೋ ಪಾಠಗಳನ್ನು ದೊಡ್ಡವರಿಗಿಂತ ಹೆಚ್ಚಾಗಿ ಮಕ್ಕಳ ಜೊತೆ ಕಲಿಬೇ ಕಲಿಬೇಕಂತೆ. ಆ್ಯಂಡ್ ದೊಡ್ಡವ್ರಿಗಿಂತ ಮಕ್ಕಳು ನಮಗೆ ಉತ್ತಮವಾಗಿ ಪಾಠನ ಕಲಿಸ್ತಾರಂತೆ. ಓಕೆ, ಸೊ ಅಂದರೆ ನಮ್ಮ ಸುಂದರವಾದ ದಿನವನ್ನು ನಾವು ಹೇಗೆ ಕಳಿಬೇಕು ಅನ್ನೋದು ಕೂಡ ಪುಟ್ಟ ಮಕ್ಕಳನ್ನ ನೋಡಿ ಕಲ್ತ್ಕೋಬೇಕಂತೆ. ನಮ್ಮ ಲೈಫಲ್ಲೂ ಕೂಡ ಅದೇ ಥರ ಆ ಬ್ರೆಡ್ ಥರನೇ ಜೀವನದಲ್ಲಿ ಗಡುಸಾಗಿರುವಂಥದ್ದು, ಬೇಡವಾಗಿರುವಂಥದ್ದು, ಆ ಸಿಪ್ಪೆ ಅಂಶಗಳನ್ನು ನಾವು ಸೈಡಿಗೆ ಎತ್ತಿಡಬೇಕು. ಅದ್ರ ಬಗ್ಗೆನೇ ಹೆಚ್ಚು ಕಾಲ ಕಳೆಯೋದಲ್ಲ. ಅಯ್ಯೋ ಇದು ಗಟ್ಟಿಗಿದೆ, ಇದು ಸಾಫ್ಟಾಗಿದ್ದಿದ್ರೆ ನಂಗಿದು ಬೇಡ ಇರ್ತಿತ್ತು, ನಂಗಿದು ಇಷ್ಟ ಆಗ್ತಿಲ್ಲ ಅಂತ ಅದನ್ನೇ ಯೋಚನೆ ಮಾಡೋದ್ರ ಬದಲು ಅದನ್ನು ಸುಮ್ಮನೆ ಕಟ್ ಮಾಡಿ ಎತ್ತಿಡೋದು. ಹಾಗೆ ನಮ್ಮ ಜೀವನದಲ್ಲೂ ಯಾವುದು ಬೇಡ ಇದೆ ಅದನ್ನು ನಾವು ತೆಗೆದುಬಿಟ್ಟು ನಮ್ಮ ಏನು ನಮ್ಮ ಜೀವನದಲ್ಲಿ ಬರ್ತಾ ಇರುವಂತಹ ಒಳ್ಳೆಯ ವಿಚಾರಗಳು, ಒಳ್ಳೆಯ ನೆನಪುಗಳನ್ನು ಮಾತ್ರ ಇಟ್ಕೊಂಡು ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ನಮ್ಮ ಜೀವನ. ನಮ್ಮ ಕೆಲಸದ ಸವಾಲುಗಳನ್ನು, ನಾವು ಕೊಡಬೇಕಾಗಿರೋ ಬಿಲ್ಗಳು, ಕಮಿಟ್ಮೆಂಟ್ಸ್ಗಳು, ನಮಗೆ ಬೇಕಾಗಿದ್ದನ್ನೆಲ್ಲ ಮಾಡೋಕ್ಕೆ ಸಿಕ್ಕಿದ ಸಮಯ, ಇದ್ರ ಬಗ್ಗೆ ನಾವು ಗಮನನ ಕೊಡಬೇಕು. ಓಕೆ, ಆದರೆ ನಮ್ಮ ವಿಚಾರಗಳು ಏನಾಗ್ಬಿಡುತ್ತೆ ಅಂದರೆ, ನಾವು ಯಾವಾಗಲೂ ಹೇಗೆ ಯೋಚಿಸ್ತಾ ಇರ್ತೀವಿ ಅಂದರೆ, ಅಯ್ಯೋ ಇದು ಶಾರ್ಟೇಜು, ಇದು ಸಾಲಲ್ಲ, ಇದು ಹಾಗೆ, ಇದು ಹೀಗೆ ಅಂತ ಬರೀ ಅದ್ರ ಮೇಲೆ ಗಮನ ಕೊಟ್ಕೊಂಡು ಇವಾಗ ಬರ್ತಿರೋದು ಸಾಲ್ತಿಲ್ವಲ್ಲ, ಭವಿಷ್ಯದಲ್ಲಿ ಏನಾದ್ರು ಮಾಡಬೇಕಲ್ಲ ಅಂತಲೇ ಯೋಚನೆ ಮಾಡ್ತಾನೇ ಇರ್ತೀವಿ ನಾವು. ಆಗ ನಮ್ಮ ಲೈಫಲ್ಲಿ ಬರ್ತಾ ಇರುವಂತಹ ಎಷ್ಟೋ ಒಳ್ಳೆಯ ವಿಚಾರಗಳ ಬಗ್ಗೆ ನಾವು ಗಮನ ಕೊಡೋಕ್ಕೆ ಆಗಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾಗಿ ನಾವು ಹೇಗೆ ಯೋಚನೆ ಮಾಡಬೇಕು ಅಂಥೇಳಿ ಅಂದರೆ, ನಮಗೆ ಬೇಡವಾಗಿರೋದನ್ನು ಬಿಟ್ಟು ಬೇಕಾಗಿರೋದನ್ನು ತಗೊಳ್ಳೋ ಹಾಗೆ ನಾವು ಥಿಂಕ್ ಮಾಡಬೇಕು ಆ್ಯಂಡ್ ಬೇಕಾಗಿರೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಬೇಕು. ಇಲ್ಲೇನೆಂದರೆ, ನಾವು ಇನ್ನು ಮುಂದೆ ಯಾವ ರೀತಿ ಇರಬೇಕು ಅಂದರೆ, ನಮ್ಮ ಹೆಚ್ಚಿನ ಸಮಯವನ್ನು ಆಟ ಆಡೋದಕ್ಕೆ, ಮಗುವಿನ ಜೊತೆ ಸಂಪರ್ಕನ ಸಾಧಿಸೋದಕ್ಕೆ ಬಿಡುವು ಮಾಡ್ಕೋಬೇಕಂತೆ. ಓಕೆ, ಮಕ್ಕಳಲ್ಲಿರುವಂತಹ ಪಾಸಿಟಿವ್ ಗುಣಗಳೇನಿದೆ ಅದನ್ನು ನಾವು ಅಧ್ಯಯನ ಮಾಡಬೇಕಂತೆ. ಅವರು ಅವರ ಸುತ್ತ ಮಕ್ಕಳು ಅವ್ರು ಹೇಗೆ ಅವರ ಕ್ಷಣಗಳ ಕ್ಷಣಗಳನ್ನು ಸಂಪೂರ್ಣವಾಗಿ ಉತ್ಸಾಹದಿಂದ ಒಂದು ಕಲ್ಪನಾಶೀಲರಾಗಿ ಮುಳುಗಿ ಸಾಮರ್ಥ್ಯವನ್ನು ರೂಪಿಸ್ಕೊಳ್ತಾರೆ, ಅದನ್ನು ನಾವು ಅಬ್ಸರ್ವ್ ಮಾಡ್ತಾ ಇರಬೇಕಂತೆ. ಈ ರೀತಿ ಅಬ್ಸರ್ವ್ ಮಾಡಿ ಅದನ್ನು ನಮ್ಮ ಲೈಫಲ್ಲಿ ಅಪ್ಲೈ ಮಾಡಿಕೊಂಡು ನಾವು ಮಕ್ಕಳಂತೆ ಅಂತ ಭಾವಿಸಿದ್ರೆ ನಮಗೆ ಯಾರನ್ನು ನೋಡಿದ್ರೂ ಕೂಡ ಅವ್ರ ಜೊತೆಗೆ ಏನು ಜಗಳ ಆಡಬೇಕು ಅಂತ ಅನ್ಸಲ್ವಂತೆ. ಉತ್ತಮವಾಗಿ ಅವ್ರ ಜೊತೇಲಿ ಇರ್ಬೋದು, ವ್ಯವಹರಿಸ್ಬೋದು. ಯಾಕಂದರೆ ನಮ್ಮಲ್ಲಿ ಬಹಳಷ್ಟು ಪ್ರೌಢ ಏನು ನಾನು ನಾನು ಪ್ರೌ ಪ್ರೌಢ ಆಗಿದ್ದೀವಿ ಅಂದರೆ ನಾವು ದೊಡ್ಡೋರಾಗಿದ್ದೀವಿ ಅನ್ನೋ ಥಾಟೇ ಬರಲ್ಲ. ನಾವು ಬರೀ ಉದ್ದ ಬೆಳೆದಿದ್ದೀವಿ ಅಷ್ಟೇ. ಆದರೆ ನಾವು ಸ್ವಲ್ಪ ನಗ್ತೀವಿ, ಸ್ವಲ್ಪ ಆಟಾಡ್ತೀವಿ, ಸ್ವಲ್ಪ ಮಾತ್ರ ನಾವು ಖುಷಿಯಾಗಿರ್ತೀವಿ. ಯಾಕಂದರೆ ಧರಿಸ್ಕೊಂಬಿಟ್ಟಿದ್ದೀವಿ, ನಾವು ದೊಡ್ಡೋರಾಗಿದ್ದೀವಿ, ಹಂಗೆ ಆಡಬಾರ್ದು, ನಾವು ದೊಡ್ಡೋರಾಗಿದ್ದೀವಿ, ಹಂಗೆ ಮಾತಾಡಬಾರ್ದು, ನಾವು ದೊಡ್ಡ ಸಿ ಚಿಕ್ಕವರಾಗಿದ್ದಾಗ ನೀನು ಚಿಕ್ಕೋನು ಹಂಗೆ ಮಾತಾಡಬೇಡ ಅಂತೀವಿ, ದೊಡ್ಡೋರಾದ್ಮೇಲೆ ನೀನು ದೊಡ್ಡೋನು ಏನು ಚಿಕ್ಕೋನ್ ಥರ ಮಾತಾಡ್ತೀಯ ಅಂತೀವಿ. ಸಿ ನಾವು ಹೇ ಇಲ್ಲಿ ಇಲ್ಲಿ ಇವ್ರು ಏನು ಹೇಳ್ತಿದ್ದಾರೆ ಅಂದರೆ, ಆ ಒಂದು ಏನು ಬಟ್ಟೆ, ಆ ಒಂದು ವೇಷನ, ವಯಸ್ಕರರು ಅನ್ನೋ ಒಂದು ವೇಷನ ಧರಿಸ್ಕೊಂಡ್ಬಿಟ್ಟಿದ್ದೀವಿ ನಾವು. ಹಾಗಾಗಿ ನಮಗೆ ಸರಳವಾಗಿ ಬದುಕಕ್ಕಾಗ್ತಾ ಇಲ್ಲ. ಆಮೇಲೆ ಮಾಯಾಲೋಕದಲ್ಲಿ ಬದುಕೊಂಗಾಗ್ಬಿಟ್ಟಿದ್ದೀವಿ ನಾವು. ನಾವು ನಾವಾಗಿರೋಕ್ಕಾಗ್ತಾ ಇಲ್ಲ, ಸಂತೋಷವಾಗಿರೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಸದಾ ನಾವು ಮಗುವಿನಂತಿರಬೇಕು ಅಂತ. ಇಲ್ಲಿ ಒಂದು ಮಗುವನ್ನು ರೂಪಿಸಿ ಅಂತ ಕೊಟ್ಟಿರೋದು ಬೇರೆ ಮಗುನಲ್ಲ, ನಾವೇ ಮಗು ಆಗಬೇಕು, ನಮ್ಮನ್ನು ನಾವು ಮಗು ಥರ ರೂಪಿಸ್ಕೋಬೇಕು ಅಂತ ಹೇಳ್ತಾ ಇರೋದು. ಅಂದರೆ ನಾವು ಮಗುವಾಗಿರೋದ್ರಿಂದ ನಮ್ಮ ಕುಟುಂಬದ ಜೊತೆ, ನಮ್ಮೊಳಗೆ ನಾವು ನಾವು ಬೇರೆಯವ್ರ ಜೊತೆ ಹೇಗಿರಬೇಕು ಅಂತ ಕಲಿತೀವಿ. ಹೇಗೆ ಅಂದರೆ ಮಗು ಹೇಗೆ ಆ ಕ್ಷಣಕ್ಕೆ ಏನೇ ಆಗಿದ್ರೂ ಮರ್ತು ಬಿಡುತ್ತೋ, ಮರ್ತ್ಬಿಟ್ಟು ಎಲ್ಲದ್ರ ಜೊತೆ ಎಲ್ಲರ ಜೊತೆ ಹೊಂದ್ಕೊಳ್ಳುತ್ತೋ ಆ ಗುಣವನ್ನು ನಾವು ಕಲಿಬೋದು. ಮಕ್ಕಳಲ್ಲಿ ಎಷ್ಟೊಂದು ಗುಣ ಇದೆ ಅಲ್ವಾ? ನೀವು ಅಬ್ಸರ್ವ್ ಮಾಡಿ, ಯಾವುದಾದ್ರೂ ಮನೆಗೆ ಹೋಗಿರ್ತಾರೆ, ಏನು ಕಾಫಿ ಕುಡಿತೀರಾ, ಅದು ಊಟ ಮಾಡ್ತೀರಾ ಅಂದರೆ ಇಲ್ಲ ಇಲ್ಲ ಈಗ ತಾನೇ ಆಯಿತು ಅಂತೀವಿ. ಆ್ಯಕ್ಚುಲಿ ನಾವೇನು ತಿಂದಿರಲ್ಲ, ಬಟ್ ಸ್ಟಿಲ್ ಈಗ ತಾನೇ ಆಯಿತು ಅಂತೀವಿ, ಇಲ್ಲ ಈಗ ತಿನ್ಕೊಂಬಂದೆ ಅಂತೀವಿ, ಇಲ್ಲ ನನಗೇನು ಬೇಡ ಅಂತೀವಿ. ಅದೇ ಮಕ್ಕಳಿಗೆ ಏನಾದ್ರು ತಿಂತೀಯಾ ಅಂದರೆ ಹಾಂ ತಿಂತೀನಿ ಅಂತ ಮಕ್ಕಳು ಹೇಳುತ್ತೆ, ಕರೆಕ್ಟಾ? ಮಕ್ಕಳು ನಾವು ತಿನ್ನಲ್ಲ, ನಾವು ತಿಂದಿದ್ದೀವಿ ಅಂತ ಹೇಳಲ್ಲ. ನೀವು ಮಕ್ಕಳ ಮುಂದೆ ಏನಾದರೂ ಇವಾಗ ತಾನೇ ತಿನ್ಕೊಂಡು ಬಂದೆ ಅಂದರೆ ಬೇಕಾದ್ರೆ ಮಕ್ಕಳು ಹೇಳ್ಬಿಡ್ತಾರೆ, ಇಲ್ವಲ್ಲ ಏನೂ ತಿಂದಿಲ್ವಲ್ಲ ನಾವು ಅಂತ ಬೇಕಾದ್ರೆ ಮಕ್ಕಳು ಹೇಳ್ಬಿಡ್ತಾರೆ, ಇಲ್ಲ ಆಂಟಿ ನಾವೇನೂ ತಿಂದಿಲ್ಲ ಅಂತ. ಕರೆಕ್ಟಾ? ಎಕ್ಸ್ಪೀರಿಯನ್ಸ್ ಆಗಿದೆಯಾ ನಿಮ್ಮ ಮಕ್ಕಳುಗಳ ಜೊತೆಗೆ ನಿಮಗೆ? ನಮ್ಮಮ್ಮ ಅಂತೂ ನಂಗೆ ಚಿಕ್ಕದ್ರಲ್ಲಿ ಹೇಳ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು, ಯಾರ ಮನೇಲೂ ಏನಾದರೂ ಕೇಳಿದ್ರೆ ಇಸ್ಕೊಬಾರ್ದು ಆಯಿತಾ, ಅವ್ರು ತುಂಬ ಒತ್ತಾಯ ಮಾಡಿದ್ರೆ ಸರಿ ಆಯಿತು ಕೊಡಿ ಅಂತ ಇಸ್ಕೋಬೇಕು. ಅವರು ತಿನ್ನು ಅಂದ ತಕ್ಷಣ ಕೊಡಿ ಅಂತ ಇಸ್ಕೋಬಾರ್ದು, ಅವರು ತಿನ್ನು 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 ಅಂತ ಫೋರ್ಸ್ ಮಾಡಿದ್ರೆ ಇಸ್ಕೋಬೇಕು ಅಂತ ಹೇಳಿಬಿಟ್ಟಿದ್ರು. ನಾನು ಯಾವುದಾದ್ರು ಮನೆಗೆ ಹೋಗ್ತಾಯಿದ್ದೆ, ಹೋಗ್ಬಿಟ್ಟು ಅವರು ತಿನ್ ತಗೊಳಮ್ಮ ಅಂತ ಕೊಟ್ಟರೆ ನಾನು ಬೇಡ ಅಂತ ಇದ್ದೆ, ಮತ್ತೆ ತಗೋ ಅಂದರೆ ಬೇಡ ಅಂತ ಇದ್ದೆ, ಏ ತಗೊಮ್ಮ ಏನಾಗಲ್ಲ ಅಂದಾಗ ಇಸ್ಕೋತಾ ಇದ್ದೆ. ಇಸ್ಕೊಂಬಿಟ್ಟು ನಾನು ಒಂದಿನ ನಮ್ಮಮ್ಮಂಗೆ ಹೇಳಿದ್ನಂತೆ, ನಮ್ಮಮ್ಮ ಈಗಲೂ ಹೇಳ್ತಾರೆ, ಅಮ್ಮ ಅವ್ರು ಮೂರು ಸಲ ಹೇಳಿದ್ರಮ್ಮ ಅದಕ್ಕೆ ಇಸ್ಕೊಂಡೆ ಅಂತ ಹೇಳಿದ್ನಂತೆ ನಾನು ಅಲ್ಲೇ ಕೊಡಬೇಕಾದ್ರೇ. ನಮ್ಮಮ್ಮ ಈಗಲೂ ಹೇಳ್ತಾರೆ, ಇವಳನ್ನ ಕರ್ಕೊಂಡೋಗಿ ನನ್ನ ಮರ್ಯಾದೆ ಹೋಯಿತು ಅಂತ. ಸಿ ಅಂದರೆ ನಾವು ದೊಡ್ಡವರು ಮಕ್ಕಳಿಗೆ ಹಂಗಿರಬೇಡ ಹಿಂಗಿರಬೇಡ ಅಂತ ಹೇಳ್ಕೊಟ್ಟು ಹೇಳ್ಕೊಟ್ಟು ಡಿಸಿಪ್ಲಿನ್ ಹೇಳ್ಕೊಡೋದು ಒಂದಾದರೆ, ಇದೆಲ್ಲ ಹೆಂಗೆ ಬಂದ್ಬಿಡುತ್ತೆ ಅಂದರೆ ಸುಳ್ಳು ಹೇಳೋ ಗುಣ, ಬೇಕಾಗಿರೋದನ್ನು ಬೇಡ ಅನ್ನೋ ಗುಣ, ಬೇಡವಾಗಿರೋದನ್ನು ಬೇಕು ಅನ್ನೋ ಗುಣ, ಒಂಥರ ಮರ್ಯಾದೆ, ಮಾಯಾಲೋಕದಲ್ಲಿ ಹಿಂಗೆ ಬದುಕೋ ಹಾಗೆ ಮಾಡಿಬಿಡುತ್ತೆ. ಆ ಮಗುನ ಮಗು ಹಾಗೆ ಇರೋಕ್ಕೆ ಬಿಡೋದೇ ಇಲ್ಲ. ಓಕೆ, ಆ ಮಗು ದೊಡ್ಡೋರಾಗ್ತಾ ಆಗ್ತಾ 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 ಇದನ್ನೇ ಕೇಳಿಸ್ಕೊಂಡು ಬೆಳೆದಿರುತ್ತೆ. ಹಾಗಾಗಿ ಮಗು ಏನು ಮಾಡುತ್ತೆ, ಸುಳ್ಳು ಹೇಳೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಏನು ಊಟ ಮಾಡಿದ್ಯಾ? ಹ್ಞೂ ಮಾಡಿದ್ದೀನಿ. ಸುಮ್ಮನೆ ಯಾಕೆ ಏನು ಅನ್ಕೋಬಾರ್ದು. ನಾವು ಹೇಗಿದೆ ಹಾಗೆ ಹೇಳೋದನ್ನು ಮರ್ತು ಹೋಗ್ಬಿಟ್ಟಿದ್ದೀವಿ, ಕರೆಕ್ಟಾ? ಅದೇ ಥರ ಎಲ್ಲನೂ ಕೂಡ ಕ್ಷಮಿಸೋ ಗುಣ ಆಗಿರ್ಬೋದು, ಅಥವಾ ಏನಾದರೂ ಬೇಕಿದ್ದರೆ ಅದನ್ನು ಕೇಳಿ ಪಡ್ಕೊಳ್ಳೋ ಗುಣ ಆಗಿರ್ಬೋದು. ಏನು ಬೇಡ ಅದು ನಂಗೆ ಬೇಡ ಅಷ್ಟೇ. ಈಗ ಎಲ್ಲಾದರೂ ಹೋದಾಗ ನೀವು ನೋಡಿ ಊಟ ಮಾಡಬೇಕಾದ್ರೆ ಮಕ್ಕಳು ಇದು ಚೆನ್ನಾಗಿಲ್ಲ ಅಂತ ಹೇಳೇ ಬಿಡ್ತಾರೆ, ಇದು ನಮ್ಮಮ್ಮ ಮಾಡ್ದಂಗಿಲ್ಲ, ಇದು ಹಂಗಿಲ್ಲ ಹಿಂಗಿಲ್ಲ, ನಮ್ಮಮ್ಮ ಚೆನ್ನಾಗಿ ಮಾಡಲ್ಲ, ನೇರವಾಗೇ ಹೇಳಿಬಿಡ್ತಾರೆ. ಕರೆಕ್ಟ್? ನಾವು ಎಲ್ಲನೂ ಹಿಡಿದು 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 ಹೇಳ್ತೀವಿ. ಯಾಕೆ? ಅವರು ಏನು ಅನ್ಕೊಂಬಿಡ್ತಾರೋ, ಅವ್ರೇನು ಅನ್ಕೊತಾರೋ, ಅಥವಾ ನನ್ನ ಬಗ್ಗೆ ಏನು ಅನ್ಕೊತಾರೋ, ಹಿಂಗೆ ಬದುಕಿ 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 ತುಂಬ ದೊಡ್ಡ ದೊಡ್ಡ ವಿಚಾರಗಳಲ್ಲೂ ನಾವು ಹೀಗೆ ಬದುಕಕ್ಕಾಗ್ಬಿಟ್ಟಿರ್ತೀವಿ. ನಮ್ಮೊಳಗಡೆ ಮಗುವಾಗಿ ನಾವು ರೂಪಿಸ್ಕೊಂಡಾಗ ನಮಗೆ ಹೇ ಹೇಗೆ ಬೇಕು ಹಾಗೆ ಜೀವಿಸ್ಬೋದು. ಹಾಂ ಕೊಡಿ ಊಟ, ಏನು ಮಾಡಿದ್ದೀರಾ, ಸಿ ಇವೆಲ್ಲ ನಾನು ಮುಂಚೆ ಮಾಡಿದವಳೆ, ಬಟ್ ಯಾವಾಗ ಸ್ವಲ್ಪ ಎಮೋಷ್ನಲ್ ಎಜುಕೇಷನ್ಸ್, ಲೈಫ್ ಎಜುಕೇಷನ್ಸ್ ಇದಕ್ಕೆಲ್ಲ ಬಂದಾಗ ಅರ್ಥ ಆಗಿದ್ದೇನೆಂದರೆ ನಾವು ನಮ್ಮ ಹಾಗಿರಬೇಕು. ಕೆಲವೊಂದು ಮ್ಯಾನಿಪ್ಯುಲೇಟ್ ಆಗಿಬಿಡೋದು, ಯಾರೋ ಏನೋ ಹೇಳ್ತಿದ್ದಾರೆ ಅಂತ ಅದನ್ನೇ ನಂಬಿಡೋದು, ಯಾರೋ ಏನೋ ಮಾಡ್ತಿದ್ದಾರೆ ಅಂತ ಅಲ್ಲೇ ಹೋಗ್ಬಿಡೋದು ಅಲ್ಲ. ನೀವು ಮಕ್ಕಳಿಗೆ, ನಾನು ನನ್ನ ಮಗನಿಗೆ ಈ ಆಟ ಆಡೋಣ ಅಂದರೆ ಇಲ್ಲ ಈ ಆಟ ಆಡೋಣ ಅಂತಾನೆ, ಇಲ್ಲ ಈ ಆಟ ಆಡೋಣ ಅಂದರೆ ಇಲ್ಲ ಇದೇ ಆಟ ಆಡೋಣ ಅಂತಾನೆ. ಅಂದರೆ ಅವನಿಗೆ ಏನು ಬೇಕು ಅದನ್ನು ಮಾತ್ರ ಮಾಡ್ತಾನೆ ಅವನು. ಸೊ ಇಲ್ಲಿ ನಾವೇನು ನೋಡಬೇಕು ಅಂತಂದರೆ ಮಕ್ಕಳು ಅವರಿಂದ ಕಲಿಯೋದು ನಮಗೆ ತುಂಬಾ ಇದೆ. ಸೊ ನಾನು ಏನಂತ ಅಂದರೆ ಲೈಕ್ ಮಕ್ಕಳಿಂದ ನಾವೇನು ಕಲಿಬೇಕು ಅನ್ನೋದು ಸಿಕ್ಕಾಪಟ್ಟೆ ಲಿಸ್ಟೇ ಇದೆ.
ಮಕ್ಕಳಿಗೆ ನಾವೇನು ಕಲಿಸ್ಬೇಕು ಅನ್ನೋದು ಲಿಸ್ಟ್ ಇದೆ. ಸೊ ಹಾಗಾಗಿ ಮಕ್ಕಳ ಥರ ನಾವಿರಬೇಕು. ಇಲ್ಲಿ ಮಗುನ ರೂಪಿಸ್ಕೊಳ್ಳೋದು ಅಂದರೆ ನನ್ನನ್ನು ನಾನು ರೂಪಿಸ್ಕೊಳ್ಳೋದು ಮಗು ಥರ. ಆ ಮಗುವಿನ ಗುಣ ಹೇಗೆ ಸ್ಟ್ರೈಟ್ ಫಾರ್ವರ್ಡ್ ಆಗಿರುತ್ತೆ, ಮಗು ಸುಳ್ಳು ಹೇಳೋಕ್ಕೆ ಗೊತ್ತಿರಲ್ಲ, ಆಮೇಲೆ ಮೋಸ ಮಾಡೋಕ್ಕೆ ಗೊತ್ತಿರಲ್ಲ, ಅನ್ಯಾಯ ಕಪಟ ಏನೂ ಗೊತ್ತಿರಲ್ಲ, ನಮ್ಮವ್ರನ್ನ ಹೇಗೆ ಪ್ರೀತಿಸಬೇಕು ಅಂತ ಗೊತ್ತಿರುತ್ತೆ, ಹೇಗೆ ಸ್ಪಂದಿಸಬೇಕು ಅಂತ ಗೊತ್ತಿರುತ್ತೆ. ಸೊ ಇದೆಲ್ಲ ಮಗುವಿನ ನೈಜ ಗುಣ, ಅದು ಸಹಜ ಗುಣ. ಆದರೆ ಆ ಗುಣಗಳನ್ನು ನಾವೇ ಹಂಗಿರಬಾರ್ದು, ಹಿಂಗಿರಬಾರ್ದು, ಹಂಗಿರ್ಬೇಕು, ಹಿಂಗಿರಬೇಕು ಅಂತ ಹೇಗೆಗೋ ಮಾಡಿರ್ತೀವಿ, ಅದು ಒನ್ ಪಾರ್ಟ್. ಆದರೆ ಇಲ್ಲಿ ಈಗ ಆ ಮಗುವಿನ ಗುಣಗಳನ್ನು ನಾವು ರೂಪಿಸ್ಕೊಂಡು ಯಾವಾಗಲೂ ಆ ಮಗುವಿನ ಥರ ಇದ್ದರೆ ನಾವು ನಮ್ಮ ಕುಟುಂಬದ ಜೊತೆ ಎಲ್ಲ ಚೆನ್ನಾಗಿರ್ಬೋದು. ಲೈಕ್ ನೆನ್ನೆದೆಲ್ಲ ಮರ್ತು ಹೋಗ್ಬೋದು, ನೆನ್ನೆ ನೆನ್ನೆಗೆ ನಾಳೆ ನಾಳೆಗೆ ಅಂತ ಏನಿದೆ ಆ ಕಾನ್ಸೆಪ್ಟಲ್ಲಿ ಬದುಕ್ಬೋದು. ಒಟ್ಟಿನಲ್ಲಿ ನಿಮ್ಮ ಮಗ್ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಮಕ್ಕಳು ಆಟ ಆಡೋದನ್ನು ನೋಡಿ, ಮಕ್ಕಳು ಏನು ಮಾಡ್ತಾರೆ ಅಂತ ನೋಡಿ, ಹೇಗೆ ಕಲಿತಾರೆ ಅಂತ ನೋಡಿ, ಅವರಿಗೆ ಬೆಲೆ ಆಗಿರ್ಬೋದು, ಕೆಲವೊಂದು ಈ ಥರದ್ದೇನೂ ಗೊತ್ತಿರಲ್ಲ, ಯಾವ ರೀತಿ ಕನೆಕ್ಟ್ ಆಗ್ತಾರೆ, ಹೇಗೆ ಸ್ಪಂದಿಸ್ತಾರೆ, ಆ್ಯಂಡ್ ಆ ಗುಣಗಳು ನನ್ನ ಹತ್ರ ಇದೆಯಾ, ನಾನು ವಯಸ್ಸಾಗಿದೆ, ನನಗೆ ದೊಡ್ಡೋರಾಗ್ಬಿಟ್ಟಿದ್ದೀನಿ ಅನ್ನೋ ಒಂದು ವೇಷನ ಹಾಕ್ಕೊಂಡು ನನ್ನೊಳಗಡೆ ಇರುವಂಥ ಮಗುನ ನಾನು ಹಾಗೆ ಬಚ್ಚಿಟ್ಬಿಟ್ಟಿದ್ದೀನಾ ಅಂತ ಯೋಚನೆ ಮಾಡಿ. ಸೊ ನಾವೇ ಮಗುವಾಗಿ ರೂಪ ಏನು ಸೃಷ್ಟಿ ಮಾಡ್ಕೋಬೇಕು, ನಾವೇ ಮಗು ಆಗಬೇಕು, ಮಗುವಿನ ಒಂದು ಗುಣಗಳನ್ನು ನಾವೇ ಅಳವಡಿಸ್ಕೋಬೇಕು. Thank you.